ಭಾರತ ಮತ್ತು ಪಾಪಿ ಪಾಕಿಸ್ತಾನದ ನಡುವೆ ಇನ್ನು ಮುಂದಕ್ಕೆ ರಾಜತಾಂತ್ರಿಕ ಯುದ್ಧಗಳು ಹೇಗೆ ಸಾಗುತ್ತೆ ಅನ್ನುವಂತಹ ಕುತೂಹಲ ಜನಸಾಮಾನ್ಯರಲ್ಲಿ ನಮ್ಗೆಲ್ರಿಗೂ ಕೂಡ ಕಾಡ್ತಾ ಇದೆ. ಹಾಗಾದ್ರೆ ಏನ್ ಮಾಡುತ್ತೆ ಇಂಡಿಯಾ ಪಾಕಿಸ್ತಾನದ ವಿರುದ್ಧ? ಒಂದೊಂದೇ ಒಂದೊಂದೇ ಅಂಶವನ್ನ ನೋಡ್ತಾ ಹೋಗೋಣ. ಪಾಪಿ ಪಾಕಿಸ್ತಾನಕ್ಕೆ ಜಲಮೂಲವೇ ಬಂದ್ ಮಾಡೋಕೆ ಆಲ್ರೆಡಿ ನಿರ್ಧಾರ ಆಗಿದೆ. ಸಿಂಧೂ ನದಿಯ ಒಂದ್ ಹನಿ ನೀರನ್ನು ಕೂಡ ಅಲ್ಲಿ ಕಳಿಸಬಾರ್ದು ಅಂತ ಭಾರತ ಖಡಕ್ ಡಿಸಿಷನ್ಗೆ ಮುಂದಾಗಿದೆ. ಅಲ್ಲಿಗೆ ಪಾಕ್ ಆರ್ಥಿಕತೆ ಖತಮ್ ಆಗುತ್ತೆ. ಖಡಕ್ ಡಿಸಿಷನ್ ಭಾರತದಿಂದ. ಮೋದಿಯ ಎಕನಾಮಿಕ್ ಸ್ಟ್ರೈಕ್ ಇದು. ಪಾಕ್ ಶಾಕ್. ಬಾಲ ಬಿಚ್ಚಿದ ಪಾಕಿಗಳ ಬುಡಕ್ಕೆ ಮೋದಿ ಡೈನಮಿಟ್ ಇಡ್ತಿದ್ದಾರೆ. ಪಾಕ್ ಜೀವಜಲಕ್ಕೆ ಬಂತು ಕುತ್ತು, ಪಾಪಿಗಳು ಶಾಕ್ ಆಗಿದ್ದಾರೆ. ಏನಿದು ಹಾಗಾದ್ರೆ ಸಿಂಧೂ ನದಿಯ ಒಪ್ಪಂದ? ನೋಡ್ತಾ ಹೋಗೋಣ. ಸಿಂಧೂ ನದಿಯ ಒಪ್ಪಂದಕ್ಕೆ ಕೈ ಹಾಕಿದ್ಯಾಕೆ ಭಾರತ? ಇದರಿಂದ ಅವ್ರಿಗೆ ಎಂತ ಪೆಟ್ಟು ಸಿಗತ್ತೆ ಪಾಕಿಸ್ತಾನದವ್ರಿಗೆ? ಕುಡಿಯೋಕ್ ಒಂದ್ ಲೋಟ ನೀರು ಸಿಗಲ್ವಾ ಹಾಗಾದ್ರೆ? ಏನಿದು ಒಪ್ಪಂದ? ಯಾವಾಗ ಆಗಿತ್ತು? ಯಾರು ಮಾಡಿದ್ರು? ಯಾಕೆ ಅದಕ್ಕೆ ಕೊಕ್ ಕೊಡ್ತಾ ಇದ್ದಾರೆ? ಇದು ಅಂತಿಂತ ಸ್ಟ್ರೈಕ್ ಅಲ್ಲ, ಇದು ಅಂತಿಂತ ಸರ್ಜಿಕಲ್ ಸ್ಟ್ರೈಕ್ ಅಲ್ಲ, ಏರ್ ಸ್ಟ್ರೈಕ್ ಅಲ್ಲ, ಇದು ನೀರಿನ ಸ್ಟ್ರೈಕ್. ಕುಡಿಯೋಕ್ ಒಂದ್ ಹನಿ ನೀರು ಸಿಗಬಾರ್ದು ಅನ್ನುವ ಶಪಥಕ್ಕೆ ಮುಂದಾದ್ರ ಮೋದಿ. ಪಾಪಿ ಪಾಕಿಸ್ತಾನಕ್ಕೆ ಜಲಮೂಲವೇ ಬಂದ್ ಮಾಡೋಕ್ ನೋಡಿದ್ರ? ಹೌದು, ಭಾರತ ಖಡಕ್ ಡಿಸಿಷನ್ ಅನ್ನ ತಗೊಂಡಿದೆ. ಪಾಕ್ ಆರ್ಥಿಕತೆ ಖತಮ್ ಆಗೋದು ಗ್ಯಾರಂಟಿ. ಬೇರೆದೆಲ್ಲ ಬಿಡೋಣ, ಅವ್ರನ್ನ ನುಗ್ಗ್ ಹೊಡೆಯೋದು, ಹುಡ್ಕೊಡ್ ಹೊಡೆಯೋದು ಇವೆಲ್ಲವೂ ನೆಕ್ಸ್ಟ್. ಆದ್ರೆ ರಾಜತಾಂತ್ರಿಕ ಯುದ್ಧ, ಕುಡಿಯೋ ನೀರ್ ಸಿಗ್ಲಿಲ್ಲ ಅಂದ್ರೆ ಬದುಕಕ್ಕಾಗತ್ತಾ? ಬೆಳೆಯೋಕೆ ನೀರ್ ಸಿಗ್ಲಿಲ್ಲ ಅಂದ್ರೆ ಬದುಕೋಕಾಗತ್ತಾ? ಬರೀ ವೀಸಾಗಳನ್ನ ಬಂದ್ ಮಾಡಿ ಸುಮ್ನಾಗ್ತಿಲ್ಲ ಮೋದಿ. ಒಂದೊಂದೇ ಒಂದೊಂದೇ ನೋಡ್ತಾ ಹೋಗೋಣ. ಈ ಸಿಂಧೂ ನದಿಯ ಒಪ್ಪಂದ ಯಾರಿಗೆ ಲಾಭ? ಏನಿದು ಒಪ್ಪಂದ? ಯಾರು ಮಾಡ್ಕೊಂಡಿದ್ರು? ಯಾವಾಗ ಮಾಡ್ಕೊಂಡಿದ್ರು? ಈಗ ಇದನ್ನ ಕೈ ಬಿಟ್ಬಿಟ್ರೆ ಯಾರಿಗೆ ನಷ್ಟ? ಎಸ್, ನೋಡ್ತಾ ಹೋಗೋಣ. ಸಿಂಧೂ ನದಿಯ ಮೂಲ ಯಾವುದು? ನಮ್ಮ ದೇಶ. ನಮ್ಮ ದೇಶದ ಮುಖಾಂತರ ಹರಿದು ಅಲ್ಲಿಗೆ ಹೋಗುತ್ತೆ. ಒಂದು ಒಪ್ಪಂದ ಮಾಡ್ಕೊಳ್ತಾರೆ ನೆಹರು ಅವರು. ಏನಂತ? ಅವರಿಗೆ ನೀರಿನ ಸಮಸ್ಯೆ ಇದ್ದಾಗ ಏಯ್ಟಿ ಪರ್ಸೆಂಟ್ ನೀರು ಅವ್ರು ಬಳಸ್ಕೋಬಹುದು, ಟ್ವೆಂಟಿ ಪರ್ಸೆಂಟ್ ನೀರು ನಾವು ಬಳಸ್ ಬಳಸ್ಕೋಬಹುದು ಅಂತ. ಡೀಟೇಲ್ಸ್ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ನದಿಯ ಒಪ್ಪ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಿಂಧೂ ನದಿಯ ಒಪ್ಪಂದಕ್ಕೆ ಸಹಿ ಹಾಕಲಾಗಿತ್ತು. ಯಾವಾಗ? ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಏನಿದು ಒಪ್ಪಂದ ಅಂದ್ರೆ, ಸಿಂಧೂ ನದಿಯ ನೀರನ್ನ ಎಂಬತ್ತರಷ್ಟು, ಶೇಕಡ ಎಂಬತ್ತರಷ್ಟು ಅವ್ರು ಬಳಸ್ಕೊಳ್ಬಹುದು ಅಂತ. Nehru and Pak field marshal Ayub Khan ಸಹಿಯನ್ನ ಹಾಕಿದ್ರು ಇದಕ್ಕೆ. Nehru and Pak field marshal ಆಗಿರೋ ಆಯೂಬ್ ಖಾನ್ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ಸಿಂಧೂ ನದಿಯ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಒಪ್ಪಂದದ ಪ್ರಕಾರ ಏನೇನಾಗುತ್ತೆ, ಯಾರಿಗೆ ಲಾಭ ಇತ್ತು ಅಂತ ನೋಡ್ತಾ ಹೋಗೋಣ. ಯಾಕೆ ಏಕಾಏಕಿ ಸಿಂಧೂ ನದಿಯ ಒಪ್ಪಂದವನ್ನ ಬ್ರೇಕ್ ಮಾಡಿದ್ರು ಮೋದಿ? ಅಂತಿಂತ ಒಪ್ಪಂದ ಆಗಿರ್ಲಿಲ್ಲ ಇದು.
ನೆಹರು ಮತ್ತು ಪಾಕಿಸ್ತಾನದ ಆಗಿನ ಫೀಲ್ಡ್ ಮಾರ್ಷಲ್ ಆಯೂಬ್ ಖಾನ್ ಸಹಿ ಹಾಕ್ತಾರೆ ಈ ಸಿಂಧೂ ನದಿಯ ಒಪ್ಪಂದಕ್ಕೆ. ಏನಪ್ಪಾ ಅಂದ್ರೆ ನದಿ ನೀರು ಹಂಚಿಕೆ ಮಾಡೋದು ಮತ್ತು ಬಳಕೆ ಯಾರ್ಯಾರು ಎಷ್ಟೆಷ್ಟು ಮಾಡಬೇಕು ಅಂತ. ಏಯ್ಟಿ ಪರ್ಸೆಂಟ್ ಅವ್ರು ಬಳಕೆ ಮಾಡ್ಬೋದು. ಯಾಕಂದ್ರೆ ನೀರಿನ ಸಮಸ್ಯೆ ಅಗಾಧವಾಗಿತ್ತು ಆಗ, ಈಗ್ಲೂ ಇದೆ, ಈಗ್ಲೂ ಇದೆ. ಈಗ ಎಕ್ಸಾಂಪಲ್ ಇಷ್ಟೇ, ನಮ್ಮನೆ ಬೋರು ಪಕ್ಕದ ಮನೆಯವ್ರಿಗೆ ನೀರ್ ಕೊಡ್ತಾ ಇದ್ವಿ ನಾವು ಮಾನವೀಯತೆಯ ದೃಷ್ಟಿಯಿಂದ ಜಲ ಒಪ್ಪಂದ ಮಾಡ್ಕೊಂಡಿದ್ವಿ, ಇಷ್ಟೇ ಸಿಂಪಲ್. ಗಡಿಯಾಚುಗಿನ ನೀರು ಬಳಕೆ ಬಗ್ಗೆ ಒಂದು ನಿಯಮವನ್ನ ಮಾಡ್ಕೊಳ್ತಾರೆ, ಒಂದು ಒಪ್ಪಂದವನ್ನ ರೂಢಿ ಮಾಡ್ಕೊಳ್ತಾರೆ. ಅದೇ ಈ ಸಿಂಧೂ ನದಿಯ ಒಪ್ಪಂದ, ಗಡಿಯಾಚೆಗಿನ ನೀರನ್ನ ಬಳಸ್ಕೊಳ್ಳುವಂತಹ ಒಪ್ಪಂದ. ಒಪ್ಪಂದದಂತೆ ಪೂರ್ವ ನದಿಯ ನೀರು ಭಾರತಕ್ಕೆ, ಉಳಿದಂತೆ ಅವ್ರು ಬಳಸ್ಕೊಳ್ಬೋದು ಅಂತ ಒಂದು ನಿರ್ಧಾರ ಮಾಡ್ತಾರೆ, ಸಹಿ ಹಾಕ್ತಾರೆ ಅದಕ್ಕೆ. ಯಾರು? ನಮ್ಮ ದೇಶದ ಪ್ರಧಾನಿಗಳಾಗಿದ್ದ ಜವಾಹರ್ಲಾಲ್ ನೆಹರು ಅವರು. ಪೂರ್ವ ಸಟ್ಲೇಜ್, ಬಿಯಾಸ್ ಮತ್ತು ರಾವಿ ನದಿಗಳ ನೀರನ್ನ ಬಳಕೆ ಮಾಡ್ಕೊಳ್ಳೋದ್ರ ಬಗ್ಗೆ ಒಂದು ಒಪ್ಪಂದ ಮಾಡ್ಕೊಳ್ತಾರೆ, ಯಾರ್ಯಾರು ಎಷ್ಟೆಷ್ಟು ಪರ್ಸೆಂಟೇಜ್ ನೀರನ್ನ ಬಳಸ್ಕೊಳ್ಬೋದು ಅಂತ. ಸಿಂಧೂ ಅಂತಲೇ ತಗೊಂಡಾಗ ಏಯ್ಟಿ ಪರ್ಸೆಂಟ್ ಅವ್ರು ಬಳಸ್ಕೋಬಹುದು, ಟ್ವೆಂಟಿ ಪರ್ಸೆಂಟ್ ನಾವು ಬಳಸ್ಕೊಳ್ಬೋದು. ಬರೀ ಕುಡಿಯೋಕೆ ಅಂತಲ್ಲ, ನದಿ ನೀರು ಬೆಳೆ ಬೆಳೆಯೋಕೆ, ರೈತರಿಗೆ ಮತ್ತು ಕರೆಂಟ್ ಉತ್ಪಾದನೆ ಮಾಡೋಕೆ ಎಲ್ಲದಕ್ಕೂ ಕೂಡ ಬಳಸ್ಕೊಳ್ತಾ ಇದ್ರು. ಅವ್ರು ಕುಡಿತಾ ಇದ್ದಿದ್ದೇ ಇಲ್ಲಿನ ನೀರನ್ನ, ನಿಯತ್ತಿಲ್ಲ ಅವರಿಗೆ. ಪಶ್ಚಿಮದ ನದಿ ನೀರನ್ನ ಪಾಕಿಸ್ತಾನಕ್ಕೆ ಹರಿಯೋದು, ಪೂರ್ವ ಪೂರ್ವದ ನೀರನ್ನ ನಾವು ಬಳಸ್ಕೊಳ್ಳೋದು ಅಂತ ಮಾತುಕತೆ ಆಯ್ತು. ಪಶ್ಚಿಮ ದಿಕ್ಕಿನಲ್ಲಿ ಬಹಳ ಅಗಾಧವಾಗಿ ನೀರು ಹರಿತಾ ಇತ್ತು, ಅದನ್ನ ಅವ್ರು ಬಳಸ್ಕೊಳ್ಬೋದು ಅಂತ ಒಂದು ಒಪ್ಪಂದಕ್ಕೆ ಸಹಿ ಹಾಕ್ತಾರೆ ಮಾನವೀಯ ದೃಷ್ಟಿಯಿಂದ. ಪಶ್ಚಿಮ ಸಿಂಧು, ಝೀಲಂ ಮತ್ತು ಚೆನಾಬ್ ನದಿಗಳ ನೀರನ್ನ ಬಳಕೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಆದಂತಹ ಒಪ್ಪಂದ ಇದು. ನೆಹರು ಅವರು ಸಹಿ ಹಾಕಿದಂತಹ ಒಪ್ಪಂದ ಇದು ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಪಾಕಿಸ್ತಾನದ ಶೇಕಡ ಎಂಬತ್ತರಷ್ಟು ಜಮೀನಿಗೆ ಈ ಸಿಂಧು ಮತ್ತು ಉಪನದಿಗಳ ನೀರು ಬಳಕೆ ಇಲ್ಲಿ ತನಕವೂ ಆಗ್ತಾ ಇತ್ತು, ಇಲ್ಲಿ ತನಕವೂ. ಬಟ್ ಈಗ ಏಕಾಏಕಿ ಕಟ್ ಬಂದಾಗಿದೆ. ಒಂದ್ ರೀತಿ ನೀರ್ ಹರಿತಾ ಇತ್ತು ನಮ್ಮನೆ ಟ್ಯಾಪ್ ಅಲ್ಲಿ, ಅದನ್ನ ಆಫ್ ಮಾಡಿದೀವಿ ಅನ್ಕೊಳ್ಳಿ, ನಮ್ ಸಿಂಟೆಕ್ಸ್ ಎಲ್ಲ ತುಂಬಿಕೊಂಡಿರ್ತೀನಿ ಇದು ಅಂತ ಅರ್ಥ ಆಗ್ಬೇಕು ಜನಸಾಮಾನ್ಯರಿಗೆ. ಅಂದ್ರೆ ನಮ್ಮನೆ ಬೋರ್ ಪಕ್ಕದವರಿಗೆ ನೀರನ್ನ ಕೊಡ್ತಾ ಇದ್ವಿ ನಾವು, ಕಾರಣ ಅವ್ರ ಹತ್ರ ಇರ್ಲಿಲ್ಲ ಅಂತ. ಬಟ್ ಈಗ ಸ್ಟಾಪ್ ಮಾಡಿದೀವಿ, ಅವರ ನೀಚ ಬುದ್ಧಿಗೆ, ನಿಯತ್ತಿಲ್ಲದ ಬುದ್ಧಿಗೆ ಸ್ಟಾಪ್ ಮಾಡಿದೀವಿ ಅಂತ ಅರ್ಥ. ಕರಾಚಿ, ಲಾಹೋರ್ ನಗರಗಳಿಗೆ ಕುಡಿಯುವಂತಹ ನೀರಿನ ಜೀವಜಲವೇ ಇದಾಗಿತ್ತು. ಲಾಹೋರ್, ಕರಾಚಿ ನಗರಗಳಿಗೆ ಕುಡಿಯುವಂತಹ ನೀರಿನ ಜೀವಜಲ ಯಾವುದು? ಇದೇ ಸಿಂಧೂ ಮತ್ತು ಉಪನದಿಗಳು. ಈಗ ಜಲ ಶಾಕ್, ಇದು ಯಾವುದೇ ಸರ್ಜಿಕಲ್ ಸ್ಟ್ರೈಕ್ ಅಂದ್ರೆ ಏನ್ ಹೇಳಿ, ಅಲ್ಲಿ ಅಲ್ಲಿಗೆ ಒಳಗ್ ಹೋಗಿ ನುಗ್ಗಿ ಹೊಡೆದಿದ್ರಲ್ವಾ, ಏರ್ ಸ್ಟ್ರೈಕ್ ಮಾಡಿದ್ವಿ ನೆನಪಿದ್ಯಾ? ಇದು ಅಂತಿಂತ ಸ್ಟ್ರೈಕ್ ಅಲ್ಲ, ಇದು ಎಕನಾಮಿಕ್ ಸ್ಟ್ರೈಕ್, ಆರ್ಥಿಕತೆಗೆ ಒಂದು ದೊಡ್ಡ ಪೆಟ್ಟನ್ನ ಕೊಡುವಂತಹ ಸ್ಟ್ರೈಕ್ ಇದು. ವಿದ್ಯುತ್ ಉತ್ಪಾದನೆಗೂ ಸಿಂಧೂ ನದಿ ನೀರೇ ಬಳಕೆ ಮಾಡ್ತಾ ಇದ್ರು.
ವಿದ್ಯುತ್ ಉತ್ಪಾದನೆಗೆ, ಕುಡಿಯೋಕೆ ಮತ್ತು ಬೆಳೆಯನ್ನ ಬೆಳೆಯೋಕೆ, ಅಂದ್ರೆ ರೈತರ ಜಮೀನುಗಳಿಗೆ ಶೇಕಡ ಎಂಬತ್ತರಷ್ಟು ಅವರಿಗೆ ಪಾಸ್ ಆಗ್ತಾ ಇತ್ತು ನೀರು. ಈಗ ಅದನ್ನ ಬಂದ್ ಮಾಡ್ತೀವಿ ಅಂತ ನಿರ್ಧಾರ ತಗೊಂಡಾಗಿದೆ. ಕುಡಿಯೋಕ್ ಮಾತ್ರ ಅಲ್ಲ, ರೈತರ ಬೆಳೆಗೆ ಮಾತ್ರ ಅಲ್ಲ, ಕರೆಂಟ್ ಉತ್ಪಾದನೆಗೂ ಕೂಡ ಇದೇ ನೀರು ಬಳಕೆ ಆಗ್ತಾ ಇತ್ತು. ಈಗ ಏನಾಗುತ್ತೆ ಅವ್ರಿಗೆ ಅಂದ್ರೆ ಕೃಷಿಗೆ ದೊಡ್ಡ ಮಟ್ಟದ ಹೊಡೆತ ಉಂಟಾಗುತ್ತೆ. ಪಾಕಿಸ್ತಾನದ ಆಹಾರ ಉತ್ಪಾದನೆ ಅಂದ್ರೆ ಕೃಷಿನೇ ಅಲ್ವಾ ಆಹಾರ ಉತ್ಪಾದನೆ. ಈಗ ಬೆಳೆ ಬೆಳಿತೀನಿ, ನೀರಿಲ್ಲ ಅಂದ್ರೆ ಆಗತ್ತಾ? ಮಳೆನೇ ನಂಬ್ಕೊಂಡು ಕೂರ್ಲಿಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ. ಸೊ ದೊಡ್ಡ ಪೆಟ್ಟು ಆರ್ಥಿಕತೆಗೆ, ಆಹಾರ ಉತ್ಪಾದನೆಗೆ. ಈಗ್ಲೇ ತಿನ್ನ ಗತಿ ಇಲ್ಲ ಅಲ್ಲಿ, ಇನ್ ಮುಂದಕ್ಕೆ ಹೆಂಗೆ ಯೋಚನೆ ಮಾಡಿ. ಉದ್ಯೋಗ ಕಲ್ಪಿಸುವ ಕೃಷಿ ಕ್ಷೇತ್ರಕ್ಕೆ ಕುತ್ತನ್ನ ಕೊಟ್ಟಂಗಾಗುತ್ತೆ, ನಿರುದ್ಯೋಗ ಹೆಚ್ಚಳ ಆಗುತ್ತೆ, ಬಾಯ್ ಬಾಯ್ ಬಡ್ಕೋತಾರೆ. ಅವ್ರಿವ್ರ ಮನೆಗೆ ನುಗ್ಗಿ ಕಳ್ತನ ಮಾಡಿ ಒಂದೊತ್ತು ಊಟ ತಿನ್ನುವಂತಹ ಪರಿಸ್ಥಿತಿಗೆ ಪಾಕಿಸ್ತಾನ ಹೋಗುತ್ತೆ, ನೋ ಡೌಟ್. ಈ ಒಂದು ಸಿಂಧೂ ನದಿಯ ಒಪ್ಪಂದವನ್ನ ಬ್ರೇಕ್ ಮಾಡಿದ್ರ ಮುಂದುವರಿದ ಭಾಗ ಹೇಗಿರಬಹುದು ಅನ್ನುವ ನಿರೀಕ್ಷೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು. ಕೃಷಿ ಎಕನಾಮಿ ಅಂದ್ರೆ ಕೃಷಿ ಕ್ಷೇತ್ರಕ್ಕೆ ಬೆಳೆ ಬೆಳೆಯೋಕೆ ನೀರು ಹೋಗಲ್ಲ ಅಲ್ಲಿಗಿನ ಮೇಲೆ. ಸಿಂಧೂ ನದಿಯ ಒಪ್ಪಂದ ಬ್ರೇಕ್ ಆಗುತ್ತೆ, ಇಷ್ಟೇ ಹೇಳಿದ್ದು. ಅದು ಹರಿಯುವಂತಹ ಸಿಂಧೂ ನದಿಯ ಮೂಲ ನಮ್ಮ ದೇಶ ಆಗಿತ್ತು ಇಲ್ಲಿ ತನಕ, ಇನ್ ಮುಂದೆಯೂ ಕೂಡ ನಮ್ಮ ದೇಶವೇ ಆಗಿರುತ್ತೆ. ಬಟ್ ನೀರು ಹೆಚ್ಚುವರಿಯಾಗಿ ಆ ಕಡೆಗೆ ಹರಿತಾ ಇತ್ತು, ಅದನ್ನ ಸ್ಟಾಪ್ ಮಾಡ್ತಾರೆ, ಬಂದ್ ಮಾಡ್ತಾರೆ. ನಾವೇ ಬಳಸ್ಕೊಳ್ಳೋಣ ಬಿಡಿ, ಇನ್ನಲ್ಲಿ ಕಳ್ಸಲ್ಲ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆದಂತಹ ಒಪ್ಪಂದ ಇದು. ಜವಾಹರ್ಲಾಲ್ ನೆಹರು ನಮ್ಮ ದೇಶದ ಪ್ರಧಾನಿಗಳು ಆಗ ಸಹಿ ಹಾಕಿದ್ರು. ಮಾನವೀಯತೆಯ ದೃಷ್ಟಿಯಿಂದ ಎಲ್ಲವೂ ಕೂಡ ತಲೆ ಕೆಳಗ ಆಗ್ತಾ ಇದೆ. ಅವರು ಸುಮ್ನಿಲ್ಲ, ಅವರು ಶಿಮ್ಲಾ ಒಪ್ಪಂದವನ್ನ ಬ್ರೇಕ್ ಮಾಡ್ತೀವಿ ಅಂತ ಇದ್ದಾರೆ, ಟಕ್ಕರ್ ಕೊಡ್ತೀವಿ ನಾವು ನೋಡಿ ಅಂತಿದ್ದಾರೆ. ಬಟ್ ಬುದ್ಧಿ ಇದ್ದು ಮಾಡ್ತಿದಾರೋ ಬುದ್ಧಿ ಇಲ್ಲದೆ ಮಾಡ್ತಿದಾರೋ ಗೊತ್ತಿಲ್ಲ. ಶಿಮ್ಲಾ ಒಪ್ಪಂದ ಬ್ರೇಕ್ ಆದ್ರೂ ಕೂಡ ಪ್ರಯೋಜನ ನಮ್ಗೆ ಬರುತ್ತೆ. ಅದು ಹೆಚ್ಚಿನ ಪ್ರಯೋಜನಗಳ ಪ್ರಯೋಜನಗಳಾಗೋದು ನಮ್ಮ ದೇಶಕ್ಕೇನೆ. ಅದೇನು ಅಂತ ಮುಂದುವರೆದಂತೆ ನೋಡೋಣ. ಸದ್ಯಕ್ಕೆ ಈಗ ನಾವು ಈ ಸಿಂಧೂ ನದಿಯ ಬಗ್ಗೆ ಮಾತನಾಡ್ತಾ ಹೋಗೋಣ. ಏನಿದು ಸಿಂಧೂ ನದಿಯ ಒಪ್ಪಂದ ಅಂತ ಈಗ ಆಲ್ರೆಡಿ ನೋಡಿದ್ವಿ. ನದಿ ನೀರು ಹಂಚಿಕೆ ಮಾಡೋದು ಮತ್ತು ಅದನ್ನ ಯಾರ್ಯಾರು ಎಷ್ಟೆಷ್ಟು ಬಳಕೆ ಮಾಡಬೇಕು ಅಂತ ಆದಂತಹ ಒಪ್ಪಂದಕ್ಕೆ ಇದೀಗ ಎಳ್ಳು ನೀರು ಬಿಟ್ಟಾಗಿದೆ ದೇಶ. ಪ್ರಧಾನಿ ಮೋದಿ ಅಲ್ಲಿಗೆ ಇನ್ನ ಒಂದ್ ಹನಿ ನೀರು ಹೋಗ್ಬಾರ್ದು ಅಂತ ಲೆಕ್ಕ ಹಾಕಿ ನೂರು ಪರ್ಸೆಂಟ್ ಅಲ್ಲಿ ಶೇಕಡ ಎಂಬತ್ತರಷ್ಟು ಪರ್ಸೆಂಟ್ ಆ ದೇಶ ನಮ್ಮ ಸಿಂಧೂ ನದಿಯ ನೀರನ್ನ ಬಳಕೆ ಮಾಡ್ತಾ ಇತ್ತು. ಇದು ಅದೀಗ ಕಂಪ್ಲೀಟ್ ಆಗಿ ಸ್ಟಾಪ್ ಆದ್ರೆ ದೊಡ್ಡ ಹೊಡೆತ, ಆರ್ಥಿಕ ಆರ್ಥಿಕವಾಗಿ ಒಂದ್ ರೀತಿ ಅವರ ಬೇರ್ನೆ ಕಟ್ ಮಾಡದಂತೆ, ಬುಡಕ್ಕೆ ಕೊಡ್ಲಿ ಪೆಟ್ಟು ಬಿದ್ದಂತೆ. ಕೃಷಿ ಚಟುವಟಿಕೆಗಳಿಗೆ ನೀರ್ ಸಿಗಲ್ಲ, ಬರ್ಬಾದಾಗಿ ಹೋಗ್ತಾರೆ, ಬರಗಾಲ ಬಂದ್ ಹೋಗುತ್ತೆ.